ಸರ್ ನಮಸ್ಕಾರ. ಸರ್, ಇವತ್ತು ಬಿರಸಾ ಮುಂಡಾ ಅವರ ಭಗವಾನ್ ಅವರ ಒಂದು ವಿಶೇಷವಾದಂಥ ಇಡೀ ದೇಶದಲ್ಲಿ ಆಚರಣೆ ಮಾಡ್ತಿರೋಂಥ ಒಂದು ಕಾರ್ಯಕ್ರಮ, ಏನು ಹೇಳ್ತೀರಾ ಸರ್?
ಶ್ರೀ ಭಗವಾನ್ ಬಿರ್ಸಾ ಮುಂಡರವರು ಜಾರ್ಖಂಡ್ನ ಪ್ರದೇಶದಲ್ಲಿ 25 ವರ್ಷ, 30 ವರ್ಷ, 10 ವರ್ಷದಲ್ಲಿ ಇಡೀ ಪ್ರಪಂಚದಲ್ಲಿ ಜನಾಂದೋಲನಕ್ಕಾಗಿ ಆದಿವಾಸಿ ಹೋರಾಟವನ್ನು ಮಾಡಿ ಆದಿವಾಸಿಗಳಿಗೆ ಒಂದು ಜಯವನ್ನು ತಂದುಕೊಟ್ಟಂಥ ದಿನ. ಇದರ ಪ್ರಯುಕ್ತವಾಗಿ ನಮ್ಮ ಇಡೀ ಕರ್ನಾಟಕದಾದ್ಯಂತ, ಅದರಲ್ಲೂ ಮುಖ್ಯವಾಗಿ HD ಕೋಟೆ ತಾಲೂಕಿನಲ್ಲಿ, ನಮ್ಮ ಪಿರಿಯಾಪಟ್ಟಣ, ಹುಣಸೂರು, ಎಲ್ಲ ಸರಗೂರು ಎಲ್ಲ ತಾಲೂಕುಗಳಲ್ಲಿ ನ್ಯೂ ಆರಿಜನ್ ಸ್ಕೂಲ್ ವತಿಯಿಂದ ಬೆಂಗಳೂರವರು ಅವ್ರ ವತಿಯಿಂದ ಮತ್ತು ನಮ್ಮ SS foundation ಮತ್ತು ನಮ್ಮ RSS Vishwa Hindu Parishad ಈ ಸಹಯೋಗದಲ್ಲಿ ಈ ಮಕ್ಕಳಲ್ಲಿ ಶಿಸ್ತನ್ನು ತರೋಕ್ಕೋಸ್ಕರ ಈ ಥರ ಆಡಿಗಳಲ್ಲಿ ಶಿಸ್ತಿನಿಂದ ಬದುಕಬೇಕು, ಅವರು ಉತ್ತಮ ಜೀವನ ನಡೆಸಬೇಕು, ಅವರಿಗೆ ಒಳ್ಳೆಯದಾಗಬೇಕು, ಆರೋಗ್ಯವಾಗಿರಬೇಕು, ಬರೀ ಓದಿದ್ರೆ ಮಾತ್ರ ಸಾಲದು.
ಹಾಗೆ ಪಿರಿಯಾಪಟ್ಟಣ, ಹುಣಸೂರು, ಸರಗೂರು, Vishwa Hindu Parishad,
ಇಂಥ ಕಾರಣಕ್ಕಾಗಿ ಈ ಸ್ಪೋರ್ಟ್ಸನ್ನು, ಇದು 4ನೇ ವರ್ಷದ ಸ್ಪೋರ್ಟ್ಸು, ಈ ವಾಲಿಬಾಲ್ ಕ್ರೀಡಾ, ಆದ್ದರಿಂದ ಮಕ್ಕಳಿಗೆಲ್ಲ ಅನುಕೂಲ ಆಗುತ್ತೆ. ಇದನ್ನು 10-15 ವರ್ಷದಿಂದ ನಾವು ಕ್ರೀಡೆಯನ್ನು ಆಚರಿಸ್ತಾ ಬಂದದ್ರಿಂದ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಮೋದಿಜಿಯವರು, ಪ್ರಧಾನಮಂತ್ರಿ ಮೋದಿಜಿಯವರು ಆದಿವಾಸಿಗಳು ಹೆಚ್ಚಾಗಿ ವಾಸ ಮಾಡ್ತಕ್ಕಂಥ ಜಿಲ್ಲೆಗಳಲ್ಲಿ, ಪ್ರದೇಶಗಳಲ್ಲಿ ಕ್ರೀಡಾ ಶಾಲೆಗಳು ಸಹ ಮಾಡ್ತೀವಿ ಅಂತೇಳಿ ಮೊನ್ನೆ 15 ತಾರೀಕು ಘೋಷಣೆಯನ್ನು ಮಾಡ್ತಿರೋದು ನಮ್ಮೆಲ್ಲ ಆದಿವಾಸಿಗಳಿಗೆ ಕೊಟ್ಟಂಥ ಒಂದು ಅವಕಾಶ ಆಗಿದೆ.
ಸರ್. ಹಾಗೇನೆ ಇವರು ನಮ್ಮ ರಾಷ್ಟ್ರಪತಿಯವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನೆನ್ಕೊಬೇಕು ಸರ್, ಮುರ್ಮು ಅವ್ರ ಮೇಡಮ್ನ ಅಲ್ವೇ? ಅದ್ರ ಬಗ್ಗೆ ತಾವೇನು ಹೇಳ್ತೀರಾ
ಸರ್? ಈಗ ರಾಷ್ಟ್ರದಲ್ಲಿ ನಮ್ಮ ಪ್ರಪ್ರಥಮವಾಗಿ ನಮ್ಮ ಆದಿವಾಸಿಗಳನ್ನು ರಾಷ್ಟ್ರಪತಿಯಾಗಿ ನೇಮಕ ಮಾಡಿರ್ತಕ್ಕಂಥದ್ದು ನಮ್ಮ ದೇಶದ ಆದಿವಾಸಿಗಳಿಗೆ ಜಯ ಅಂತ ಅನ್ಬೇಕು. ಇಡೀ ರಾಷ್ಟ್ರದಲ್ಲಿ 15 ರಾಜ್ಯಗಳಲ್ಲಿ ನಮ್ಮ ಆದಿವಾಸಿ ಜನಾಂಗದವರು ಮುಖ್ಯಮಂತ್ರಿಗಳಾಗಿರ್ಬೇಕು. 9-10 ರಾಜ್ಯದಲ್ಲಿ ಈ BJP ಸರ್ಕಾರ ನಮಗೆ ಅಷ್ಟೊಂದು 15 9 ರಾಜ್ಯದಲ್ಲಿ ಮುಖ್ಯಮಂತ್ರಿ ಮಾಡಿದೆ. ಆಮೇಲೆ 3 ಜನ ರಾಜ್ಯಪಾಲರಾಗಿದ್ದಾರೆ, ಟ್ರೈಬಲ್ ರಾಷ್ಟ್ರಪತಿ ಆಗಿದ್ದಾರೆ. ಸೆಂಟ್ರಲ್ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದ ಮಂತ್ರಿಗಳು ಸಹ 5-6 ಜನ ಆಗಿದ್ದಾರೆ. ಇವರೆಲ್ಲರೂ ಸಹಕಾರದಿಂದ ನಾವು ದಕ್ಷಿಣ ಭಾರತದಲ್ಲೂ ಸಹ, ಕೇರಳ, ತಮಿಳುನಾಡು, ಕರ್ನಾಟಕದಲ್ಲೂ ಸಹ ನಾವು ಸಂಘಟನೆ ಮಾಡಿ ಅವರ ಸಹಕಾರದಿಂದ ನಮ್ಮ ಕೆಲಸಗಳನ್ನ ಮಾಡಬೇಕು, ನಮ್ಮ ಜನಾಂಗದ ಅಭಿವೃದ್ಧಿಯನ್ನು ಮಾಡಬೇಕು ಅಂತಂತ ತೀರ್ಮಾನ ತಗೊಂಡಿದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ sir.
Okay, thank you sir. ನಿಮ್ಮ ಪರಿಚಯ?
ನನ್ನ ಪರಿಚಯ, ನಾನು ಡಾಕ್ಟರ್ ಗಣೇಶ್ ಅಂತ, ಬೆಟ್ಟಕುರುಬ ಕಮ್ಯುನಿಟಿ. ನಾನು ಗಿರಿಜನ ಸುರಕ್ಷಾ ವೇದಿಕೆ ಕರ್ನಾಟಕ ರಾಷ್ಟ್ರ ಮಟ್ಟದಲ್ಲಿ ಜನತಾ ಸುರಕ್ಷಾ ಮಂಚಿದೆ, ಅದರ ಭಾಗ ಗಿರಿಜನ ಸುರಕ್ಷಾ ವೇದಿಕೆ, ಅದರ ಅಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ. ಮೈಸೂರು ಜಿಲ್ಲೆಯ ವನವಾಸಿ ಕಲ್ಯಾಣಾಶ್ರಮದ ಜಿಲ್ಲಾಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀನಿ.
Okay, thank you.